ನಾವೆಲ್ಲರೂ ತಿಳ್ಕೊಂಡ ಹಾಗೆ ಯಾವುದೇ ಒಬ್ಬ ವ್ಯಕ್ತಿ ಒಂದು ಅಪರಾಧವೆಸಗಿದ ಮೇಲೆ ಅವನು ಒಂದಲ್ಲ ಒಂದು ದಿನ ಪೊಲೀಸರ ಕೈಗೆ ಸಿಕ್ಕಿ ಹಾಕೊಳ್ಬೇಕು. ಆದರೆ ಇಲ್ಲೊಬ್ಬ ವ್ಯಕ್ತಿ ಒಟ್ಟು ಐದು ಜನರನ್ನು ಕೊಲೆ ಮಾಡಿ, ಇನ್ನೂ ಇಬ್ಬರನ್ನು ಕೊಲೆಗೆ ಪ್ರಯತ್ನಿಸಿ, ಅದಾದ ಮೇಲೆ ಕೂಡ ಅವನೇ ಪೊಲೀಸರಿಗೆ ಕಾಲ್ ಮಾಡಿ ತಾನು ಮಾಡಿದ ಕೊಲೆಯ ಮಾಹಿತಿಯನ್ನು ಪೊಲೀಸರಿಗೆ ನೀಡ್ತಿದ್ದ. ಅವನನ್ನು ಹಿಡಿಯುವುದು ಬಿಡಿ, ಅವನ ಗುರುತನ್ನು ಕಂಡುಹಿಡಿಯಲು ಇನ್ನೂ ಪೊಲೀಸರಿಗೆ ಆಗಲಿಲ್ಲ. ಈ ವಿಡಿಯೋದಲ್ಲಿ ಈ ಸೀರಿಯಲ್ ಕಿಲ್ಲರ್ ಆದ the Zodiac killer ಸ್ಟೋರಿಯನ್ನು ನೋಡೋಣ. Welcome to sanna suddi.
Boost your brain, one video at a time.
ಈ Zodiac killer ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋ ಸಿಟಿಯ ಬೇ ಏರಿಯಾದಲ್ಲಿದ್ದ. ಸಾವಿರದ ಒಂಬೈನೂರ ಅರವತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತರ ತನಕ ಇವನು ಆಕ್ಟಿವ್ ಆಗಿದ್ದ. ಇವನು ಒಟ್ಟು ಏಳು ಕೊಲೆಗಳನ್ನು ಪ್ರಯತ್ನಿಸಿದ. ಅದರಲ್ಲಿ ಐದು ಜನರು ಸಾವನ್ನಪ್ಪಿದ್ದರು. ಅದೃಷ್ಟವಶಾತ್ ಎರಡು ವ್ಯಕ್ತಿಗಳು ಇವನಿಂದ ಹಲ್ಲೆಗೊಳಗಾಗಿ ಹೇಗೆ ಬದುಕಿದ್ದರು. ಈ ಜೀವ ಉಳಿದ ಎರಡು ವ್ಯಕ್ತಿಗಳ ಹೇಳಿಕೆಯ ಆಧಾರದ ಮೇಲೆ ಇವನ ರೇಖಾಚಿತ್ರವನ್ನು ರಚಿಸಿದ್ದಾರೆ. ಮತ್ತೆ ಈ ಸೈಕೋ ಕಿಲ್ಲರ್ನ ಸ್ಪೆಷಾಲಿಟಿ ಏನಂದ್ರೆ, ಇವನು ಕೊಲೆ ಮಾಡಿದ ಮೇಲೆ ಇವನೇ ಪೊಲೀಸರಿಗೆ ಕರೆ ಮಾಡಿ ಹೇಳ್ತಿದ್ದ. ಹಾಗೆ ಇವನು ಹಿಂಟ್ ರೀತಿಯಲ್ಲಿ ಪೊಲೀಸ್ನವರಿಗೆ ಕ್ರಿಪ್ಟೋ ನೋಟನ್ನು ಕಳಿಸ್ತಿದ್ದ. ಒಟ್ಟು ಇವನು ನಾಲ್ಕು ಕ್ರಿಪ್ಟೋ ನೋಟನ್ನು ಕಳುಹಿಸಿದ್ದ. ಅದರಲ್ಲಿ ಎರಡು ಮಾತ್ರ ಸಾಲ್ವ್ ಮಾಡಲಾಗಿದೆ. ಇನ್ನು ಉಳಿದ ಎರಡು ಹಾಗೆ ಅನ್ಸಾಲ್ವ್ಡ್ ಮಿಸ್ಟ್ರಿಯಾಗಿ ಉಳಿದಿದೆ. ಇವನ ಫಸ್ಟ್ ಮರ್ಡರ್ ಬಂದು ಡಿಸೆಂಬರ್ ಇಪ್ಪತ್ತು ಸಾವಿರದ ಒಂಬೈನೂರ ಅರವತ್ತೆಂಟು ಕ್ಯಾಲಿಫೋರ್ನಿಯಾದಲ್ಲಿ ಒಂದು ನವಜೋಡಿಗಳಾದ ಡೇವಿಡ್ ಫ್ಯಾರಡೆ ಮತ್ತು ಬೇಟಿ ಲೋ ಜೇನ್ಸನ್ನ ಶೂಟ್ ಮಾಡಿ ಕೊಲೆ ಮಾಡ್ತಾನೆ. ಇವರಿಬ್ಬರು ಕಾಲೇಜ್ ಸ್ಟೂಡೆಂಟ್. ಕ್ರಿಸ್ಮಸ್ ಶುರುವಿನಲ್ಲಿದ್ದ ಕಾರಣ ಡೇವಿಡ್ ತನ್ನ ತಾಯಿಯ ಕಾರಲ್ಲಿ ಬೇಟಿಯನ್ನು ಕೂರಿಸ್ಕೊಂಡು ಸಿಟಿಯಿಂದ ಹೊರಗಡೆ ಇರುವ ಒಂದು ಲೇಕ್ ಹತ್ರ ಗಾಡಿನ ಪಾರ್ಕ್ ಮಾಡಿಕೊಂಡು ಗಾಡಿಯ ಒಳಗಡೆ ಸ್ವಲ್ಪ ಸಮಯ ಟೈಮ್ ಸ್ಪೆಂಡ್ ಮಾಡ್ತಾರೆ. ಹೀಗಿರುವಾಗ ಸುಮಾರು ಹನ್ನೊಂದು ಗಂಟೆ ಬೆಳಿಗ್ಗೆ ಡೇವಿಡ್ ಇದ್ದ ಕಾರಿನ ಹಿಂದೆ ಇನ್ನೊಂದು ಕಾರ್ ಬಂದು ಪಾರ್ಕ್ ಮಾಡುತ್ತೆ. ಅದೇ ಝೋಡಿಯಾಕ್ನ ಕಾರು. ಹೀಗೆ ಪಾರ್ಕ್ ಮಾಡಿದ್ದ Zodiac ಕಾರಿನಿಂದ ಇಳಿದು ಸೀದಾ ಡೇವಿಡ್ನ ಕಾರ್ ಹತ್ತಿರ ಬಂದು ಕಾರಿನ ಡೋರ್ ಮೇಲೆ ಫೈರ್ ಮಾಡಲು ಶುರು ಮಾಡ್ತಾನೆ. ಇಮಿಡಿಯೇಟ್ ಆಗಿ ಜೀವ ಉಳಿಸಿಕೊಳ್ಳಲು ಡೇವಿಡ್ ಕಾರಿನಿಂದ ಇಳಿದು ಓಡಲು ಪ್ರಯತ್ನಿಸ್ತಾನೆ. ಆವಾಗ Zodiac ತನ್ನ ಗನ್ನಿಂದ ಡೇವಿಡ್ಗೆ ಹೆಡ್ ಶಾಟ್ ಹೊಡಿತಾನೆ. ಇದನ್ನು ನೋಡಿದ ಬೇಟಿ ಹೇಗೆ ಪ್ರಾಣ ಉಳಿಸಿಕೊಳ್ಳಲು ಗಾಡಿಯಿಂದ ಇಳಿದು ಓಡಲು ಪ್ರಾರಂಭಿಸ್ತಾಳೆ. ಆಗ ಝೋಡಿಯಾಕ್ನು ತನ್ನ ಗನ್ನಿಂದ ಆರು ಬಾರಿ ಬೇಟಿಗೆ ಫೈರ್ ಮಾಡ್ತಾನೆ. ಇದರಲ್ಲಿ ಐದು ಬುಲೆಟ್ ಅವಳ ಬ್ಯಾಕ್ ಸೈಡ್ಗೆ ಬಿದ್ದು ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪುತ್ತಾರೆ. ನಂತರ ಈ ಕೊಲೆಯ ಇನ್ವೆಸ್ಟಿಗೇಷನ್ ಅಲ್ಲಿ ತಿಳಿದು ಬಂದದ್ದೇನೆಂದ್ರೆ, ಬೇಟಿ ಮತ್ತು ಡೇವಿಡ್ನ ಮೇಲೆ ತುಂಬಾ ಕ್ರೂರವಾಗಿ ಮತ್ತು ಡೈರೆಕ್ಟ್ ಅಟ್ಯಾಕ್ ಮಾಡಲಾಗಿತ್ತು. ಹಾಗೆ ಬೇಟಿಯ ಬೆನ್ನಿನ ಭಾಗಕ್ಕೆ ಐದು ಬುಲೆಟ್ ಬಿದ್ದಿತ್ತು ಮತ್ತೆ ಡೇವಿಡ್ಗೆ ತುಂಬಾ ಹತ್ತಿರದಿಂದ ಶೂಟ್ ಮಾಡಿ ಕೊಲ್ಲಲಾಗಿತ್ತು. ಹಾಗೆ ಈ ಕೊಲೆಗೆ ಯಾವುದೇ ಉದ್ದೇಶವಿರಲಿಲ್ಲ ಮತ್ತೆ ಇಲ್ಲಿ ಯಾವುದೇ ಕಾಂಕ್ರೀಟ್ ಎವಿಡೆನ್ಸ್ ಅಂದ್ರೆ ಕೊಲೆಗಾರನ ಯಾವುದೇ ಸುಳಿವು ಇರಲಿಲ್ಲ. ಅದಕ್ಕೋಸ್ಕರ ಈ ಕೇಸ್ನ ಕ್ಲೋಸ್ ಮಾಡಲಾಗಿತ್ತು.
ಇವನ ಸೆಕೆಂಡ್ ಮರ್ಡರ್ ಬಂದು ಜುಲೈ ನಾಲ್ಕು ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ಈ ಸಲನೂ ಕೂಡ ಇವನು ಒಂದು ಯಂಗ್ ಕಪಲ್ನೇ ಟಾರ್ಗೆಟ್ ಮಾಡ್ತಾನೆ, ಡಾರ್ಲಿನ್ ಫೆರೆನ್ ಮತ್ತೆ ಮೈಕಲ್ ಮಗೆವೋನ್. ಇವರಿಬ್ಬರು ಕ್ಯಾಲಿಫೋರ್ನಿಯಾದ ವೆಲೆಜೋ ಅನ್ನುವ ಪ್ಲೇಸ್ನಲ್ಲಿ ಕಾರ್ನಲ್ಲಿ ಕುಳಿತು ಸ್ವಲ್ಪ ಸಮಯ ಸ್ಪೆಂಡ್ ಮಾಡ್ತಿರ್ತಾರೆ. ಆಗ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ಆ ಕಾರಿನ ಮೇಲೆ ಏಕಾಏಕಿ ಫೈರಿಂಗ್ ಮಾಡಲು ಶುರು ಮಾಡ್ತಾನೆ. ಮೈಕಲ್ಗೆ ಹಲವಾರು ಬುಲೆಟ್ ಬಿದ್ದರೂ ಕೂಡ ಅವನು ಹೇಗೆ ಅದೃಷ್ಟವಶ ಜೀವ ಉಳಿದಿತ್ತು. ಆದರೆ ಡಾರ್ಲಿನ್ ಅಲ್ಲೇ ಸಾವನ್ನಪ್ಪುತ್ತಾಳೆ. ಹೇಗೆ ಹಾಸ್ಪಿಟಲ್ಗೆ ಸೇರಿದ್ದ ಮೈಕಲ್ನ ಹತ್ತಿರ ಕೊಲೆಗಾರನ ಬಗ್ಗೆ ಕೇಳಿದಾಗ ಪೊಲೀಸರಿಗೆ ಹಲವು ಸುಳಿವು ಸಿಗುತ್ತೆ. ಅದು ಏನೆಂದರೆ, ಈ ಕೊಲೆಗಾರ ಒಬ್ಬ ಬಿಳಿ ಬಣ್ಣದ ಜನಾಂಗಕ್ಕೆ ಸೇರಿದ ಒಬ್ಬ ಪುರುಷ ವ್ಯಕ್ತಿ. ಹಾಗೆ ಇವನು ಸುಮಾರು ಫೈವ್ ಪಾಯಿಂಟ್ ಏಟ್ ಎತ್ತರವಿದ್ದು ನೋಡ್ಲಿಕ್ಕೆ ಸಾಧಾರಣ ಮೈಕಟ್ಟು. ಇಲ್ಲಿ ಇನ್ನೊಂದು ಶಾಕಿಂಗ್ ವಿಷಯ ಏನಂದ್ರೆ, ಈ ಪೊಲೀಸ್ಗೆ ಈ ಕಿಲ್ಲರೇ ಕಾಲ್ ಮಾಡಿ ತಾನು ಮಾಡಿದ ಎರಡು ಕೊಲೆಗಳ ಬಗ್ಗೆ ಹೇಳ್ತಾನೆ.
Vallejo Police Department.
I want to report a double murder. If you go one mile east on Columbus Parkway to the public park, you'll find kids in a brown car.
May I have your name and where you're calling?
They were shot with a nine millimeter Luger. I also killed those kids last year. Goodbye.
ಈ ಕಿಲ್ಲರ್ ಇವರಿಗೆ ಚಾಲೆಂಜ್ ಮಾಡ್ತಿದ್ದಾನೆ. ಹಾಗೆ ಮೊದಲ ಕೊಲೆ ಕೇಸ್ ಕೂಡ ಕ್ಲೋಸ್ ಆಗಿತ್ತಲ್ಲ, ಅದನ್ನ ಕೂಡ ರಿಓಪನ್ ಮಾಡಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಆಗಸ್ಟ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಈ ಸಮಯದಲ್ಲಿ ಈ Zodiac killer ಅಲ್ಲೇ ಸ್ಯಾನ್ ಫ್ರಾನ್ಸಿಸ್ಕೋ ನಗರದಲ್ಲಿರುವ ಹಲವು ನ್ಯೂಸ್ ಪೇಪರ್ ಕಂಪನಿಗಳಿಗೆ ಕೆಲವು ಕ್ರಿಪ್ಟೋ ಲೆಟರ್ಸ್ ಮತ್ತೆ ಕೋಡ್ಗಳನ್ನು ಕಳುಹಿಸ್ತಾನೆ. ಅಷ್ಟೇ ಅಲ್ಲದೆ ಇವನು ತಾನು ಮಾಡಿದ ಎಲ್ಲ ಕೊಲೆಗಳನ್ನು ಒಪ್ಪಿಕೊಳ್ತಾನೆ. ಹಾಗೆ ಈ ಲೆಟರ್ನ ಕಳಿಸುವಾಗ ನ್ಯೂಸ್ ಪೇಪರ್ ಕಂಪನಿಗೆ ಬೆದರಿಕೆಯನ್ನು ಹಾಕ್ತಾನೆ. ಒಂದು ವೇಳೆ ಈ ಲೆಟರ್ನ ನ್ಯೂಸ್ ಪೇಪರ್ನ ಫ್ರಂಟ್ ಪೇಜ್ನಲ್ಲಿ ಪಬ್ಲಿಷ್ ಮಾಡದಿದ್ರೆ ಇವನು ಸಿಟಿಯಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ತಾನೆ. ಅದು ಎಲ್ಲಿ ತನಕ ಅಂದ್ರೆ, ಇವರು ಪಬ್ಲಿಷ್ ಮಾಡುವ ತನಕ ಇವನು ಬಾಂಬ್ ಬ್ಲಾಸ್ಟ್ ಮಾಡ್ತಾನೆ. ಅಷ್ಟೇ ಅಲ್ಲದೆ ಇವನು ಈ ಬಾಂಬ್ನ ಸ್ಕೆಚ್ ಕೂಡ ಕಳಿಸಿರ್ತಾನೆ. ಮತ್ತೆ ಇವನು ಕಳುಹಿಸಿದ ಈ ಕ್ರಿಪ್ಟೋ ಲೆಟರ್ಸ್ ನಲ್ಲಿ ಕೆಲವು ಸಿಂಬಲ್ಸ್ ಮತ್ತೆ ಆಲ್ಫಾಬೆಟಿಕ್ ಅನ್ನು ಮಿಕ್ಸ್ ಮಾಡಿ ಒಂದು ಕೋಡೆಡ್ ಫಾರ್ಮ್ ನಲ್ಲಿ ಕಳಿಸಿರ್ತಾನೆ. ಹೀಗೆ ಕಳಿಸಿದ ಒಂದು ಕ್ರಿಪ್ಟೋ ಲೆಟರ್ನ ಡಿಕೋಡ್ ಮಾಡಿದಾಗ ಅದರಲ್ಲಿ ಬರೆದಿತ್ತು,
I like killing because it is so much fun.
ಅಂತ ಬರೆದಿತ್ತು. ಇಲ್ಲಿ ಈ ಕಿಲ್ಲರ್ನ ಉದ್ದೇಶ ತುಂಬಾ ಕ್ಲಿಯರ್ ಆಗಿತ್ತು. ಅದೇನಂದ್ರೆ, ಅವನಿಗೆ ಈ Zodiac ಎಂಬ ನೇಮಿಂದ ತುಂಬಾ ಫೇಮಸ್ ಆಗಬೇಕಿತ್ತು. ಹಾಗೆ ಈ ಪೊಲೀಸರನ್ನ ತುಂಬಾ ಕೀಳಾಗಿ ತೋರಿಸ್ಬೇಕಿತ್ತು. ಅದಕ್ಕೋಸ್ಕರನೇ ಇವನು ಕ್ರಿಪ್ಟೋ ನೋಟನ್ನು ಕಳುಹಿಸಿ ಪೊಲೀಸ್ನವರಿಗೆ ಒಂಥರ ಓಪನ್ ಚಾಲೆಂಜ್ ಮಾಡ್ತಿದ್ದ, ನಿಮ್ಮ ಕೈಯಲ್ಲಿ ಆದ್ರೆ ನನ್ನನ್ನು ಹಿಡೀರಿ ಅಂತ. ಇದರಲ್ಲಿ ಶಾಕಿಂಗ್ ವಿಷಯ ಏನಂದ್ರೆ, ಈ ಕಿಲ್ಲರ್ನ ಪ್ರಕಾರ ಯಾರೆಲ್ಲ ಇವನ ಕೈಯಿಂದ ಸತ್ತಿದ್ದಾರೆ ಅವರ ಆತ್ಮಗಳು ಇವನ ಕೈದಿಗಳಂತೆ, ಮತ್ತೆ ಆ ಆತ್ಮಗಳು ಇವನ ಸೇವೆ ಮಾಡುತ್ತದೆ ಅಂತೆ. ಝೋಡಿಯಾಕ್ನ ಮೂರನೇ ಕೊಲೆ ಸೆಪ್ಟೆಂಬರ್ ಇಪ್ಪತ್ತೇಳು ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ಬ್ರಯನ್ ಹಟ್ನೆಲ್ ಹಾಗೂ ಸೆಸಿಲಿಯಾ ಶಫರ್ಡ್ ಇವರಿಬ್ಬರು ಪಿಕ್ನಿಕ್ಕಿಗೆ ಅಂತ ಒಂದು ಲೇಕ್ ಬೆರಿಯಸ್ಗೆ ಹೋಗಿ ಅಲ್ಲೇ ಸ್ವಲ್ಪ ಸಮಯ ಕಾಲವನ್ನು ಕಳೆಯುತ್ತಾರೆ. ಆ ಸಮಯದಲ್ಲಿ ಒಬ್ಬ ಅನಾಮಿಕ ವ್ಯಕ್ತಿ ಬರ್ತಾನೆ. ಅವನು ಕಪ್ಪು ಬಟ್ಟೆ ಧರಿಸಿ ಆ ಬಟ್ಟೆಯ ಮಧ್ಯದಲ್ಲಿ ಸರ್ಕ್ಯುಲರ್ ಕ್ರಾಸ್ನ ಚಿಹ್ನೆಯನ್ನು ಹಾಕೊಂಡು ಬರ್ತಾನೆ. ಈ ಡ್ರೆಸ್ ಅವನ ಸಿಗ್ನೇಚರ್ ಆಗಿತ್ತು. ಹೀಗೆ ಬಂದ ಈ Zodiac killer ಬ್ರಯನ್ ಮತ್ತೆ ಸೆಸಿಲಿಯಾ ಇವರಿಬ್ಬರನ್ನು ಕಟ್ಟಿ ಹಾಕುತ್ತಾನೆ. ಹಾಗೆ ಚಾಕುವಿನಿಂದ ಹಲವು ಬಾರಿ ಚುಚ್ಚುತ್ತಾನೆ. ಅವರ ಕಾರಿನ ಬಾಗಿಲಿನ ಮೇಲೆ ಆ ದಿನದ ಡೇಟ್ ಅನ್ನು ಬರೆಯುತ್ತಾನೆ. ಹಾಗೆ ಸರ್ಕ್ಯುಲರ್ ಕ್ರಾಸ್ ಸಿಂಬಲ್ ಅನ್ನು ಕೂಡ ಬಿಡಿಸ್ತಾನೆ.
ಇದಾಗಿ ಸಂಜೆ ಏಳು ನಲವತ್ತೈದಕ್ಕೆ ಈ Zodiac killer ಪೊಲೀಸರಿಗೆ ಕಾಲ್ ಮಾಡಿ ತಾನು ಮಾಡಿದ ಕೊಲೆಯ ಬಗ್ಗೆ ಪುನಃ ಪೊಲೀಸರಿಗೆ ಹೇಳುತ್ತಾನೆ.
I wasn't part of murder. No. A double murder. They are two miles north of apartment headquarters. They were in a white Volkswagen Hartman E I. I'm the one who did it.
ನಂತರ ಪೊಲೀಸ್ ಇವನು ಹೇಳಿದ ಜಾಗಕ್ಕೆ ಹೋಗಿ ನೋಡಿದಾಗ ಬ್ರಯನ್ಗೆ ಉಸಿರಾಟ ಇತ್ತು. ಕೂಡಲೇ ಅವನನ್ನು ಹಾಸ್ಪಿಟಲ್ಗೆ ಸೇರಿಸಲಾಗುತ್ತೆ. ಅದೃಷ್ಟವಶ ಹಲವು ಬಾರಿ ಚಾಕುವಿನಿಂದ ಚುಚ್ಚಿದರೂ ಕೂಡ ಈ ಬ್ರಯನ್ ಬದುಕುಳಿಯುತ್ತಾನೆ. ಆದರೆ ಅವನ ಗೆಳತಿ ಸೆಸೆಲಿಯಾ ಅಲ್ಲೇ ಸಾವನ್ನಪ್ಪುತ್ತಾಳೆ. ಅಕ್ಟೋಬರ್ ಹನ್ನೊಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಈ Zodiac killer ಒಂದು ಕ್ಯಾಬ್ನಲ್ಲಿ ಕೂತು ಆ ಕ್ಯಾಬ್ ಡ್ರೈವರ್ಗೆ ಮ್ಯಾಪಲ್ ಸ್ಟ್ರೀಟ್ಗೆ ಹೋಗುವಂತ ಹೇಳ್ತಾನೆ. ಹೀಗೆ ಆ ಕ್ಯಾಬ್ ಡ್ರೈವರ್ ಪೂಲ್ ಮ್ಯಾಪಲ್ ಸ್ಟ್ರೀಟ್ಗೆ ಹೋದ್ಮೇಲೆ ಈ Zodiac killer ಸೀದಾ ಆ ಕ್ಯಾಬ್ ಡ್ರೈವರ್ನ ತಲೆಗೆ ಶೂಟ್ ಮಾಡ್ತಾನೆ. ಅಷ್ಟೇ ಅಲ್ಲದೆ ಈ ಕ್ಯಾಬ್ ಡ್ರೈವರ್ನ ಶರ್ಟ್ ಪೀಸ್, ವ್ಯಾಲೆಟ್ ಹಾಗೆ ಗಾಡಿಯ ಕೀಯನ್ನು ತೆಗೆದುಕೊಂಡು ಹೋಗ್ತಾನೆ. ಮರ್ಡರ್ ಆದ ಟೈಮಲ್ಲಿ ಅಲ್ಲೇ ಸ್ವಲ್ಪ ದೂರದಲ್ಲಿದ್ದ ಮೂರು ಟೀನೇಜರ್ಸ್ ಈ ಕೊಲೆಯನ್ನು ಕಣ್ಣಾರೆ ನೋಡ್ತಾರೆ. ಹಾಗೆ ಇವರು ಈ Zodiac ಕಿಲ್ಲರ್ನ ಮುಖವನ್ನು ಕೂಡ ನೋಡ್ತಾರೆ. ಕೂಡಲೇ ಇವರು ಸ್ಯಾನ್ ಫ್ರಾನ್ಸಿಸ್ಕೋ ಪೊಲೀಸ್ಗೆ ಕಾಲ್ ಮಾಡಿ ಇನ್ಫಾರ್ಮೇಶನ್ ನೀಡ್ತಾರೆ. ಅದೇನಂದ್ರೆ, ಒಬ್ಬ ಬಿಳಿ ಬಣ್ಣದ ವ್ಯಕ್ತಿ ಮತ್ತು ಅವನು ಬ್ರೌನ್ ಜಾಕೆಟ್ ಅನ್ನು ಹಾಕಿರ್ತಾನೆ ಅಂತ ಹೇಳ್ತಾರೆ. ಆದರೆ ಈ ಪೊಲೀಸ್ ಈ ಇನ್ಫಾರ್ಮೇಶನ್ ಕೇಳುವಾಗಲೇ ತಪ್ಪಾಗಿ ತಿಳ್ಕೊಳ್ತಾರೆ. ಬಿಳಿ ಬಣ್ಣದ ವ್ಯಕ್ತಿಯ ಬದಲು ಕಪ್ಪು ಬಣ್ಣದ ವ್ಯಕ್ತಿ ಕೊಲೆ ಮಾಡಿದಾನೆ ಅಂತ ತಿಳ್ಕೊಳ್ತಾರೆ. ಅವರು ಕೂಡ ಸೀದಾ ಕಂಟ್ರೋಲ್ ರೂಮ್ಗೆ ಮೆಸೇಜ್ ಪಾಸ್ ಮಾಡಿ ಕೊಲೆಯಾದ ಸುತ್ತಮುತ್ತಲಿನ ಜಾಗದಲ್ಲಿ ಕಪ್ಪು ಬಣ್ಣದ ವ್ಯಕ್ತಿಯನ್ನು ಪರಿಶೀಲನೆ ಮಾಡಲು ಮುಂದಾಗ್ತಾರೆ. ಆದರೆ ಅವ್ರು ತಿಳ್ಕೊಂಡಿರುವ ಇನ್ಫಾರ್ಮೇಶನ್ ರಾಂಗ್ ಆಗಿತ್ತು. ಬಿಳಿ ಬಣ್ಣದ ವ್ಯಕ್ತಿಯ ಬದಲು ಕಪ್ಪು ಬಣ್ಣದ ವ್ಯಕ್ತಿಯನ್ನು ಹುಡುಕ್ತಿದ್ರು. ಸೊ ಅದಕ್ಕೆ ಈ Zodiac ಕಿಲ್ಲರ್ನ ಪೊಲೀಸ್ ಖಾಲಿ ಎನ್ಕ್ವೈರಿ ಮಾಡಿ ಬಿಟ್ಬಿಟ್ಟಿದ್ರು. ಈ ಕೊಲೆ ಮಾಡಿದ ನಂತರ ಪುನಃ ನ್ಯೂಸ್ ಪೇಪರ್ಗೆ ಲೆಟರ್ ಅನ್ನು ಬರೆಯುತ್ತಾನೆ. ಹೇಗೆ ಇವನು ಈ ಕೊಲೆಯನ್ನು ಮಾಡಿದ್ದಾನೆ ಮತ್ತೆ ಹೇಗೆ ಈ ಪೊಲೀಸರಿಂದ ಇವನು ತುಂಬಾ ಈಸಿಯಾಗಿ ತಪ್ಪಿಸ್ಕೊಂಡೆ. ಅಷ್ಟೇ ಅಲ್ಲದೆ ಈ ಕ್ಯಾಬ್ ಡ್ರೈವರಿಂದ ತೆಗೆದುಕೊಂಡಿರುವ ಶರ್ಟ್ ಪೀಸ್, ವ್ಯಾಲೆಟ್ ಮತ್ತು ಅವನ ಕ್ಯಾಬ್ನ ಕೀ ಕೂಡ ಕಳಿಸ್ಕೊಡ್ತಾನೆ. ಏಕೆಂದರೆ ಈ ಕೊಲೆಯನ್ನು ತಾನೇ ಮಾಡಿದೆ ಅನ್ನುವ ಪ್ರೂಫ್ಗೋಸ್ಕರ. ಎಲ್ಲರೂ ಹೇಳುವ ಪ್ರಕಾರ ಇದು ಝೋಡಿಯಾಕ್ನ ಕೊನೆಯ ಮರ್ಡರ್ ಆಗಿತ್ತಂತ. ಇದಾದ್ಮೇಲೆ ಅವನು ಎಲ್ಲೂ ಆಕ್ಟಿವ್ ಆಗಿ ಇರಲಿಲ್ಲ. ಕೆಲವು ಸಮಯದ ನಂತರ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಚೆರ್ರಿ ಜೋ ಬೇಟೆಸ್ ಎನ್ನುವ ಒಂದು ಕ್ಯಾಲಿಫೋರ್ನಿಯಾದ ಹುಡುಗಿಯನ್ನು ಇದೇ ತರಹ Zodiac killer ತರನೇ Murder ಮಾಡಲಾಗಿತ್ತು.
When he drew. He was wearing a black executioner type hood with the Zodiac symbol.
Cherry Joe ಬೇಟೆಸ್ ಒಬ್ಳು ಕಾಲೇಜ್ ಸ್ಟೂಡೆಂಟ್ ಆಗಿತ್ತು. ಅವಳನ್ನು ಅದೇ ಕಾಲೇಜಿನ ಲೈಬ್ರರಿ ಹತ್ತಿರ ಚಾಕುವಿನಿಂದ ಚುಚ್ಚಿ ಬರ್ಬರವಾಗಿ ಕೊಲೆ ಮಾಡಲಾಗಿತ್ತು. ಅದಾದ ನಂತರ ಮೀಡಿಯಾಗೆ ಒಂದು ಲೆಟರ್ ಅನ್ನು ಕೂಡ ಬರೆಯಲಾಗಿತ್ತು. ಇದರಲ್ಲಿ ಡೇಟ್ನ ಪ್ರಕಾರ ತಾನು ಮಾಡಿದ ಕೊಲೆಗಳ ಬಗ್ಗೆ ಬರೆದಿದ್ದ. ಈ ಲೆಟರ್ ಝೋಡಿಯಾಕ್ನ ಬರೆದ ಲೆಟರ್ಗೆ ಸ್ವಲ್ಪ ಹೋಲ್ತಿತ್ತು. ಆದರೆ ಪೊಲೀಸ್ ಹೇಳುವ ಪ್ರಕಾರ ಇದನ್ನು ಈ Zodiac ತರಹನೇ ಆಗ್ಬೇಕೆಂದು ಬಯಸಿದ್ದ ಬೇರೆ ವ್ಯಕ್ತಿಗಳು ಮಾಡಿರೋ ಕೊಲೆ ಅಂತ. ಈ Zodiac killer ಇನ್ನೂ ಮಿಸ್ಟೀರಿಯಸ್ ಆಗಿ ಉಳಿದಿದ್ದಾನೆ. ಇವತ್ತಿಗೂ ಕೂಡ ಇವನು ಬರೆದಿದ್ದ ನಾಲ್ಕು ಕ್ರಿಪ್ಟೋ ಲೆಟರ್ ಅಲ್ಲಿ ಎರಡು ಲೆಟರ್ ಅನ್ನು ಮಾತ್ರ ಸಾಲ್ವ್ ಮಾಡಲಾಗಿದೆ. ಇನ್ನು ಎರಡು ಲೆಟರ್ ಮಿಸ್ಟೀರಿಯಸ್ ಆಗಿ ಉಳಿದಿದೆ. ಇನ್ನೂ ಕೂಡ ಈ Zodiac killer ಅಂದ್ರೆ ಯಾರು ಅಂತಾನೆ ಕಂಡುಹಿಡಿಯೋಕೆ ಆಗಲಿಲ್ಲ. ಇದೇ ತರಹದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.